ಓಯ್ ಓಯ್ ಅಡ್ಯಾ ಯಾರ ಮರ್ರೆ ಈ ಕಡೆ ಬಾಡ್ ಬರ್ಕು ಬಳಿ ಇಲ್ಲೇ ಇತ್ತ.
ಹೇಳಿ ಗಂಗೆ ಶೋಭನವೇ
ಕಾಲಿಗೆ ಸಿಕ್ಕರೆ ಕಾಲು ಸಿಗದ ಹಾಕತ್ತ.
ಮ್ಯಾಲೆ
ಆ ಬೀರ ಮನೆ ಬದಿ ಹಿಂಗೆ ಮರ್ರೆ ಕಾನ್ ಕೂಡ ಹೋಯ್ತ.
ಗಿಣಿರಾಮ.
ಆ ಬೀರು ಪುರ್ಸತ್ತೆಲ್ಲಿತ್ತ ಮಗ ತಿಮ್ಮುಗೆಲ್ಲ ಯಜಮಾನ್ಕೆ ಕೊಟ್ಟಿದ್ದ.
ಹೌದು. ಹಾ
ಬಾ, ಬೀರನ್ ಮನೆ ಬಂತು, ಕರಿ ಹೋಗು.
ಸರಿ ತೋಡಿಯ ಸೌಂದ್ರಕ್ಕ. ಓ ಬೀರಣ್ಣ, ಬೀರಣ್ಣ ಯಾರು ಇಲ್ಲ ಅಂತ ನೀವು ಹಾಪು ತರ ಕೂ ಹೊಯ್ಕೊಂಡ್ರು ಯಾರು ಕೈ ಕುಯ್ಯಿಲ್ಲಲೆ ಒಳಗೆ ಹೋಗಿಕ್ಕಂತೆ.
ಯಾರು ಓರ್ಲ್ದಂಗ ಆಗ್ತಲ್ಲ ಇವ್ರ ಕ ಇವ್ರು ಬಂದ್ರೆ ಅನ್ಸುತ್ತೆ. ಹೊಳೆ ಆಸ ಮಾಡ್ಕೊಂಡು ಹೆಣ್ಣ ಕುಡ್ಕ ಬಂದ್ರೆ ಅಂತ.
ಓ ಬೀರಣ್ಣ ಸೌಂದ್ರಕ್ಕ.
ಓ ಹೆಂಗ ಗನೆಗ ಇದೆಯನಾ?
ಹಾ ಹಾ ನಾಗನಿಗಿದ್ದೆ.
ಹೆಂಡ್ರ ಮಕ್ಕಳು ಎಲ್ಲ ಗನೆಗ ಇದ್ದಾರ?
ಹಾ ಎಲ್ಲ ಗನಗಿದ್ರ.
ರತ್ನ ಅಂತ ಮಾಡ್ತಾ ರತ್ನ ಗನೆಗ ಇದ್ದಾಳ?
ರತ್ನ ಇದ್ಲ. ಹೌದಾ ಇದ್ಲ.
ಹಾ, ಊಟದ ಮನೆಗೆ ಹರಿಯಕ್ ಹೋಗಿ ಹೇಳಂತೆ.
ಹಾ ಬಂದೇಳು ಬಂದೇಳು.
ಆರಾಮಾಗ ಆತಾ?
ಆರಾಮ ಆತಾತು. ಹಾ ಏ ಕಜ್ಜಿ ಮಗ ಬೀರಣ್ಣ ಕಾಣಕ್ಕಿತ್ತ.
ಹಾ ಹಾ, ಮತ್ತೆ ಎಂತಕಪ್ಪ ಬಂದದ್ದು? ಅವ್ರ ಅವ್ರೆಲ್ಲಿ ಸಿಗ್ತಾರ?
ಹಾ
ಕತ್ತಿ ಆತ ಅದು ಎಲ್ಲಿ ಹೋತಾರೋ ಎಲ್ಲಿ ಬರ್ತಾರೋ. ಆ ನಾಗ ಅವ ಸೇರ್ಕೊಂಡು ಅವ ಅಂತಲೇ ಬತ್ತೆ. ಅವರು ಅವರು ಸೇರ್ಕೊಂಡು ಅದು ಎಲ್ಲಿ ಹೋಗ್ತಾರೋ ಎಲ್ಲಿ ಬರ್ತಾರೋ ನಂಗಂತೂ ಸಾಕು ಸಾಕ ಹೋಗೈತೆ.
ಹಾ
ಅದಾತಲ್ಲ ನಿಮ್ಮನೆ ಕಡೆಗೆ ಬಂದಿರ್ಬೇಕಲ್ಲ ಪಟೇಲ್ರ ಮನೆ ಬಿಟ್ಟು ಕೆಲಸ ಮಾಡಕ್ಕೆ.
ಇಲ್ಲಪ್ಪ, ಬೀರಣ್ಣ ಕಾಣ್ಕಂದೇಳಿ ಪಟೇಲ್ರು ಹೊರಗಿದ್ರ.
ಹಾ, ಪಟೇಲ್ರು ಬಂದಿರನ?
ಹೌದೌದು.
ಅಲ್ಲ ಮೊದ್ಲೇ ಹೇಳ್ಬೇಕ ಬೇಡ, ನಾ ಹೇಳದ್ ಕೇಳಿಸ್ಕೊಂತ ಅಂತ.
ಇಲ್ಲ ಹೊರಗಿದ್ರು ಹೊರಗಿದ್ರು.
ಪಟೇಲ್ರಿ ಅಂತಕ್ ಬಂದ್ಯಾರ ಗೊತ್ತಾ? ಮಗನಿಗೆ ಜ್ವರ ಬಂದಿತ್ತಾ, ನೋಡ್ಕೆ ಹೋಗಿ ಅಂತ ಬಂದಿರ ಅಂತ ಕಾಣುತ್ತೆ. ಓ ಪಟೇಲ್ರು, ಅಲ್ಲ ನೀವೇ ಅಂತ ಬರಕ್ ಹೋದ್ರ ಹೇಳಿರಿ ಕಾಳುಮುಖನೆ ಇವ್ರನ್ನ ಕಳಿಸ್ತಿದ್ನಲ್ರ.
ಎಂತಕ್ಕನ ಬರ್ಬಾರ್ದನ?
ಅಲ್ಲ ಅಯ್ಯೋ ದೇವ್ರೇ, ನೀವು ಬಡವ್ರ ಮನೆ ಭಾಗ್ಯಲಕ್ಷ್ಮಿ ಬಂದಂಗಾತು, ಅದಕ್ಕಾಗಿ ಹೇಳ್ದೆ ಗೊತ್ತಾತಾ?
ಎಂತ ಇಲ್ಲ, ಎರಡ್ ದಿನ ಬರೋಕ್ಕಾಗಲ್ಲ ಅಂದಿದ್ದ.
ಹಾ ಹಾ
ಅಲ್ಲಿ ಉದಿ ಗುತ್ತಿಗೆ ತಗೊಂಡಿದ್ನಿ ಅಂದ.
ಹಾ,
ಸಂಜೆ ಆತಲ್ಲ, ಅದಕ್ಕೆ ಮನೆ ಅಂತ ನಾವೇ ನೋಡ್ಕೋಣ ಅಂತ ಬಂದೆವು.
ಓ ಇವ್ರ ಗುತ್ತಿಗೆನೂ ಇಲ್ಲ ಪತ್ಗೆನೂ ಇಲ್ಲ, ಕೆಲ್ಸ ಐತ ನೋಡಿ. ಅವು ಎಲ್ಲಿ ತಿರ್ಕೆಂತ ಎಲ್ಲಿ ಹೋದ್ರ ಅದು ಎಂತ ಎಲ್ಲಿ ಹೋಗ್ತಾರೋ ಎಲ್ಲಿ ಬರ್ತಾರೋ, ಮನೆಗೆ ಹೋಗ್ತಾ ಏನು ಹೇಳಿ ಹೋಗ್ತಾರನ್ರ ಅವ್ರ ವ್ಯಾಪಾರೇ ಸಾಕು. ಆ ಅವ ಎಲ್ಲಿ ಸಿಗ್ತಾರ? ಯಾವ ನೋಡ್ರು ನನ್ನ ಮಗನೇ ದುಡಿಬೇಕು ಗೊತ್ತಾತಾ?
ಎಂತ ಮಾತಾಡ್ತೇನೆ ನೀನು?
ಎಲ್ಲಾ ಎಲ್ಲಾ ಕೆಲ್ಸನೂ ಮಗನೇ ಮಾಡ್ಬೇಕು, ಅವ್ರು ಎಂತೂ ಮಾಡಲ್ಲ.
ನಾಗ ಅವ ದಿನ ನಮ್ಮನೆ ಕೆಲ್ಸಕ್ಕೆ ಬರ್ತಾರೆ. ಆ ಹಗಲು ಅಂದ್ರೆ ಹಗಲು, ರಾತ್ರಿ ಅಂದ್ರೆ ರಾತ್ರಿ. ಅಷ್ಟು ಮನೆ ಬೀರ, ಅವನ ಬಗ್ಗೆ ನೀ ಹಿಂಗ್ ಮಾತಾಡ್ತೀಯಲ್ಲ ಮರಗೈತಿ. ಎಲ್ಲರ ಮನೆ ಹೆಂಗಸರು ಹಿಂಗೆ.
ಅಲ್ಲ ಹೌದನ್ರ, ಅದ್ ಎಂತ ಹಂಗಂತೀರ ಮರ್ರ? ಅದು ಎಲ್ಲಿ ಹೋಗ್ತಾರೋ ಎಲ್ಲಿ ಬರ್ತಾರೋ ನಂಗೆ ಗೊತ್ತಿಲ್ಲ. ಕೆಲಸ ಮಾಡ್ತೀನಿ ಅಂತ ಹೋಗೋದು ಹೌದು, ಬರ್ಬೇಕಾರೆ ಹೆಂಡ ಕುಡ್ಕೊಂಡೆ ಬರ್ತಾರೆ. ಪಾಪ ನನ್ನ ಮಗ ಗೈದು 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 ನಿಮ್ಮ ಹತ್ರ ಮಾಡಿದ ಸಾಲ ಬೆಟ್ಟದಂಗೆ ಬೆಳೆದತ್ತೆ, ಎಂತ ಮಾಡ್ಬೇಕೇನ?
ಎಲ್ಲ ಸಾಲನು ದುಡ್ದೇ ತೀರ್ಸೇನವ.
ಹಾ,
ಹಂಗ್ ಲೆಕ್ಕ ಹೋದ್ರೆ ನಂಗೆ ನಾನೇ ಅವನಿಗೆ ಕೊಡೋದಾಗತ್ತೆ, ಅದು ಗೊತ್ತಾನೆ ನಿಂಗೆ?
ಸುಳ್ಳ ಭದ್ರ.
ಸುಳ್ಳು ಹೇಳಕ್ ನಂಗೆ ಮೊಳ್ಳನೆ ಎಂತ ಮಾತಾಡ್ತೀಯ? ನನ್ನ ಮಗ ನನ್ನಂಗೆ ಆಗ್ಬಾರ್ದು ಅಂತ ಹೇಳಿ ಯಜಮಾನಿಕೆ ಅವನಿಗೆ ಕೊಟ್ಟಿನಿ. ಮನೆ ಬದಿ ಕೆಲ್ಸನ ಏನು ಮಾಡಲ್ಲ, ಎಲ್ಲ ಕೆಲ್ಸ ಅವನೇ ಮಾಡ್ತಾನ ಅಂತೇಳಿ ನಾ ಮಾಡಿದ ಸಾಲ ಪೂರ ನಾ ದುಡುದೇ ತೀರ್ಸ್ತೀನಿ ಅಂತಾನೆ. ಅಂತವನ್ ಬಗ್ಗೆ ನೀ ಇಂಥ ಮಾತಾಡ್ತೀಯಲ್ಲ ಮರಗೈತಿ.
ಓಯ್ ಸಾವಿತ್ರಕ್ಕ, ಇಲ್ಕಣೆ, ನಿಯತ್ತಿಗೆ ಇನ್ನೊಂದ್ ಹೆಸರೇ ಬೀರಣ್ಣ. ಅವನಿಗೆ ಹೆಂಡತಿ ಅಂದ್ರೆ ಸ್ವಲ್ಪ ಪೀರಣ್ಣ. ಅದಕ್ಕೆ ಅವನ ಯಾವಾಗ್ಲೂ ಹೇಳ್ತಾ ಇರ್ತಾನೆ ನನ್ನ ಜೊತೆಗೆ, ನನ್ನ ಹೆಂಡತಿ ಹತ್ರ ಬೈಸ್ಕೊಂಡೇ ಇದ್ರೆ ನಿದ್ದೆನೇ ಬರಲ್ಲ ಅಂತ.
ಹ್ಮ್,
ಅದಕ್ಕೆ ಅವಳ ಮನಸ್ಸು ಬಿರ್ಸಿರ್ತ, ಆದ್ರೆ ಮನಸ್ಸು ಬಂಗಾರ ಅಂತ. ಅದಕ್ಕೆ ಅದಕ್ಕೆ ಸಾವಿತ್ರಕ್ಕ ಬಂಗಾರ ಸರ ಮಾಡ್ಸದ್ದು.
ಎಂತ ಬಂಗಾರ ಸರ?
ಆ
ವರ್ಷಕ್ಕೆ ಒಂದ್ ಜೊತೆ ಚೆಪ್ ಸೀರೆನೆ ಗತಿ ಇಲ್ಲ ಕೊಡಿಸ್ತಿದ್ದವರು, ಈಗ ಬಂಗಾರ ಸರ. ಅದು ಈ ಜನ್ಮದಾಗ ಬಿಡು, ಸುಳ್ಳು ಸುಳ್ಳು ಹೇಳ್ಬೇಡ ನೀನು.
ಎಂತ ಸಾವಿತ್ರಕ್ಕ, ನಾ ಸುಳ್ಳು ಹೇಳ್ಕೊಂಡೇನ?
ಹ್ಮ್, ಪಟೇಲ್ರು ಇದಾರೆ, ಸುಳ್ಳು ಹೇಳ್ಬೇಡ.
ಪಟೇಲ್ರು ಇಲ್ಲೇ ಇದ್ರು, ಕೇಳಿಕಂಬ. ಹೋಯ್ ಒಡಿಯ, ನೀವ್ ಹೇಳಿ.
ಹೆಂಗ್ ಕೇಳೋದ್ ಸತ್ಯ ಸಾವಿತ್ರಿ, ನೀನ್ ಬಟ್ಟೆಲ್ರ ಮನೆಗೆ ಬಿಟ್ಟಿ ಕೆಲ್ಸಕ್ಕೆ ಹೋಗಿತ್ತೆ ಅಂತ ಬೈತಿ ಅಂತೆ, ಹೌದಾನೆ? ನಾ ಯಾವತ್ತೂ ಅಂತ ಬಿಟ್ಟಿ ಕೆಲಸ ಮಾಡಿಸ್ಕೊಂಡಿಲ್ಲ. ಅವ್ ಮಾಡೋ ಸಾಲ ಪಾಪ ಎಲ್ಲ ದುಡ್ದೇ ತೀರ್ಸೇನೆ. ನನ್ನ ಹೆಂಡತಿ ನನ್ನ ಸಂಸ್ಕಾರಕ್ಕಾಗಿ ಹಗಲು ರಾತ್ರಿ ದುಡಿತಾಳೆ ಅಂತ ಹೇಳಿ ಹತ್ತು ಸಾವಿರ ರೂಪಾಯಿ ನನ್ನ ಹತ್ರ ಬಿಟ್ಟು ಹೋಗಿದ ಅವ, ಬಂಗಾರ ಸರ ಮಾಡಿಸ್ಕೊಡು ಅಂತ ಹೇಳಿ. ನಾ ಬ್ಯಾಕ್ವರ್ಡ್ ರತ್ನಾಕರ್ ಸಟ್ರ ಹತ್ರ ಸರ ಮಾಡ್ಸಕ್ ಕೊಟ್ಟಿದ್ದೆ. ಅವ ಇವತ್ ಬಂದ್ ತಂದು ಕೊಟ್ಟೋದ, ಅದಕ್ಕೆ ನಿಂಗೆ ಕೊಟ್ಟೋದನಂತ ಬಂದಿನಿ. ತಗಳ ನಾನು ಗಾಡಿ ಸಿಕ್ಕೇನೆ, ಮತ್ತೇನ ಕಳ್ತೀಯ ನೀನು? ತಗಳ ಸರ ಕಣ, ನಾಳೆ ಸರಿ ಬರ್ತೀವಿ.
ಅಯ್ಯೋ ನಡದೆ ಅವ್ರೆ, ಅಂತ ಗನ ಗಂಡಿಗೆ ಬಾಯಿ ಬಂದಾಗ ಹೇಳ್ದಲ್ಲಪ್ಪ. ಅಪರಾತ್ರಿ ಪಾಪ ದುಡ್ದು ದುಡ್ದು ಹಣ ಕುಡ್ಕೊಂಡ್ ಬಂದ್ರು ಬಂಗಾರ ಸರ ಮಾಡ್ಸಿರಲ್ಲ ನಂಗೆ. ಅಯ್ಯೋ ಪಾಪ ನನ್ ಗಂಡ ಯಾವ ನೋಡ್ರು ಬಾಯಿ ಬಂದಂಗೆ ಹೇಳಿ ಹೇಳಿ ಅವರಿಗೆ ಉದಾಸೀನ ಮಾಡ್ಬಿಟ್ನಲ್ಲ ನಾನು.
ಏ ಸಾಂತ್ರ ಸಾಂತ್ರ, ಏ ಸಾಂತ್ರ, ಬ ಮೀಡ ತೆಗಿಯ ಬಾಯ್ದೆ.
ಅಯ್ಯೋ ದೇವ್ರ. ಅಲ್ಲ ಪಟೇಲ್ರು ಹೆಂಕ ಸೇರಿ ಅಂತಾರು?
ಸಾಂತ್ರ
ಇಲ್ಲ ಇಲ್ಲ, ಪಟೇಲ್ರು ಹಂಗೆಲ್ಲ ಸುಳ್ಳು ಹೇಳಲ್ಲ.
ಎಲ್ಲೋದ್ಯಾ?
ಬರ್ಲಿ ಬರ್ಲಿ ಮಾಡ್ತೀನಿ.
ಎಲ್ಲೋದ್ಲವಳು?
ಓಯ್ ಒಳ ಹೋಗ್ಬೇಡ, ಅಲ್ಲೇ ನಿಂತ್ಕೊಳ್ಳಿ.
ಮಾಡಿ ಬಟ್ಟಿ ಎಂತಕ್ಕೆ ನಾ ಎಂತ ಮಾಡಿ ಅಂತದ?
ನೀವು ಮಾಡಬಾರ್ದೇ ಮಾಡಿರ್ರಿ.
ಹಾ ಹಾ ಎಂತ ನಾ ಅಂಥದ್ದು ಏನು ಮಾಡಿನ?
ಹೌದು, ಹ್ಞೂ ಬರ್ಬಿಡಿ ನೀವು. ಹಾಂ, ಎಂತಿಲ್ಲ, ಒಂದು ವಿಷಯ ಹೆಂಗೆ ಹೇಳೋದು ಅಂತ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ
ಯಾವ ಬಾಯಿಗೆ ಹೇಳೋದು, ಇರೋ ಬಾಯಿಗೆ ಹೇಳ್ತೀನಿ.
ಎಂಥದದು?
ಪಟೇಲ್ರು ಬಂದಿರು, ಇದು ಎಂತದ ಮಾಡ್ಸೋಕ್ ಕೊಟ್ಟಿರ ಅಂತಲ್ಲ, ಕೊಟ್ಟು ಹೋಗ್ಯಾರ ಪಟೇಲ್ರು ಬಂದಿರು.
ಹಾ, ಪಟೇಲ್ರು ಬಂದಿರ ಕೆಲ್ಸಕ್ಕೆ ಎಟ್ಟು ಅಂತಂಗಾರ. ಅಲ್ಲ, ಈ ಬಂಗಾರ ಕೊಟ್ಟಾರ ಅದಕ್ಕೆ ಇಷ್ಟೆಲ್ಲ ನಿನ್ನ ನಾಟಕ ಅಲ್ಲ?
ನನ್ ತಪ್ಪಾತ್ರ, ಅಯ್ಯೋ ನನ್ ತಪ್ಪಾತ್ರ,
ಗೊತ್ತಾತು ಗೊತ್ತಾತು ಗೊತ್ತಾತು. ಹೇಳು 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 ಹೇಳು.
ನಿಮ್ಮನ್ನು ಬಾಯಿ ಬಂದು ಹೇಳಿ ನಿಮ್ಮನ್ನ ಅರ್ಥ ಮಾಡ್ಕೊಂಡ್ಲ ನಾನು.
ಏ, ನೀ ಎಂತ ಮಾಡ್ತೀಯ? ಕಾಲೊಂದು ಎತ್ತು ಬಾ ಮಾರತಿ.
ನೀವು ಮಾಡಿದ ತಪ್ಪೆಲ್ಲ ಮನ್ಸಿಳೆ ಅಂದ್ರೆ ಮಾತ್ರ ನಾ ಒಳಗ್ ಕಾಲ್ ಬಿಡಲ್ಲ ಅಲ್ಲಿವರೆಗೆ.
ಆತು ಮಾರಾಕತ್ತಿ, ಹೇಳು ಹೇಳು. ಅಯ್ಯಪ್ಪ ದೇವ್ರೆ, ಕಾಲೊಂದು ಎತ್ತಿದ್ರೆ ಸಾಕು.
ಅಯ್ಯೋ ನನ್ನ ಅವ್ವ ಬಾಯಿ ಬಂದಾಗ ನನ್ನ ಬಂಗಾರದಂತ ಗಂಡಿಗೆ ಅಂತೆಲ್ಲ ಹೇಳ್ಬಿಟ್ಟೆ.
ಹೇಳು ಮಾರಾಕತ್ತಿ. ಅಯ್ಯೋ ದೇವ್ರೆ, ನಂಗೆ ಹೆದರಿಕೆ ಆಗಿತ್ತು ನಂಗೆ.
ಬಲ್ಲಿ ಬಲ್ಲಿ
ನೀ ಏನು ಮಾಡ್ತೀಯ ಅಂತದ್ದು ನಂಗೆ ಗೊತ್ತಾಗ್ಲೇ ಇಲ್ಲ.
ಹೆದರ್ಬೇಡಿ, ಬಲ್ ಬಲ್ಲಿ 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 ಬಲ್ಲಿ.
ಈಗ ಗೊತ್ತಾಯ್ತು ಬಿಡು. ಬಂಗಾರ ಕಂಡ ಮೇಲೆ ಇವು ಬಂಗಾರದ ಗಂಡ, ಇಲ್ಲದೆ ಹೋದ್ರೆ ಬರೀ ಷಂಡ. ನೀವೆಲ್ಲ ಇನ್ನು ಹಂಗೆ ಮಾಡಿ ಎಲ್ಲ ಎಂಟ್ರಿಗೆ ಒಂದೊಂದು ಬಂಗಾರ ತರ ತಂದು ಮಾಡಿ.
ಹಂಗೆಲ್ಲ ಹಂಗೆಲ್ಲ ಹೇಳ್ಬೇಡ್ರ, ನಮ್ಮ ಮನ್ಸಿಗೆ ಬೇಜಾರ.
ಗೊತ್ತಾತು ನೋಡು ನೋಡು, ಆರೈಕೆ ಮಾಡೋದು ಎಷ್ಟು.
ಅವತ್ತ ಕುಡ್ಕ ಬಂದೇರ,
ಓಹೋ ದೇವ್ರೇ, ಬಂಗಾರವೇ, ಅಬ್ಬಾ ಬಾ ಬಾ.
ತಣ್ಣ ಮಜ್ಜಿಗಣಿ ಕುಡಿರ್ರ.
ಅಲ್ಲೇ ನೀನು ಇಲ್ಲೇ ತಡಿ.
ಅಯ್ಯೋ ಅಲ್ಲ ಅಲ್ಲ ದೇವ್ರ, ಕೈ ಎಲ್ಲ ಸೊಣತ್ ಹೋಗ್ಯಾವಲ್ರ.
ಹಾ ಹಾ, ತಡಿಯ ಬರ್ತಿ.
ಅಯ್ಯೋ ಕುತ್ತಿಗೆ ಕುತ್ತಿಗೆ ಚೆಂಡಾಡಿ ಹೊರೆ ಹೊತ್ತು ಹೊತ್ತು ಹೊಟ್ರಗಟ್ಟು ಹೋಯತ್ತೆ.
ಅಲ್ಲ
ತಡೀರಿ, ಕೊಬ್ಬರಿ ಎಣ್ಣೆ ತಗೋಬತ್ತೀನಿ, ಒಂಚೂರು ತಿಕ್ತೀನಿ. ಸಮ ಎಲ್ಲೋದಾವ?
ನೋಡ, ಉಪಚಾರ ಅಂದ್ರೆ ಹಿಂಗೆ ಬಂಗಾರ ಕಂಡ ಮೇಲೆ, ಇಲ್ದೆ ಹೋದ್ರೆ.
ಅಯ್ಯೋ ಅಯ್ಯೋ, ಕೈ ಕಾಲೆಲ್ಲ ಹೊಟ್ರಗಟ್ಟು ಹೋಗ್ಯಾವಲ್ರ, ಬಿಸಿಲಾಗ ಗೈದು ಗೈದು ಗೈದು.
ತಡಿ ತಡಿ ತಡಿ, ಅಬ್ಬಾ ಬಾ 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 ಬಾ, ಸಾಕು ಸಾಕು, ಬಿಡು ಬಿಡು. ಅಲ್ಲಿ ನೀನು ಆ ಸಣ್ಣೂರು ಹುಟ್ಟಿದ ಮೇಲೆ ನನ್ನ ಹತ್ರಕ್ಕೆ ಬರಕಲ್ಲ. ಈಗ ನೋಡೆ, ಅಯ್ಯೋ ದೇವ್ರೇ, ಎಂತದೆ ಅದು?
ಏ ನಂಗೂ ನಂಗೂ ಮೂರು ಮಕ್ಕಳು ಹಾಡ್ದ ಹಾಡ್ದ ಸಾಕಾಗೈತೆ.
ಹಾ, ಈಗ ನೋಡು, ಬಂಗಾರ ನೋಡಿದ್ರೆ.
ಕೊಳಿ ಯಾಸ ಮಾಡ್ಬಿಡಿ ನೀವು.
ಹಾ, ತಡಿಯ ಬರುತ್ತೆ,
ಹ್ಮ್ ಕೊಳಿ ಯಾಸ ಮಾಡ್ತಾರೆ, ಇದ್ದವು ಮೂರು ಹಾಡ್ದೆ ಸಾಕಾಗೈತೆ ನಂಗೆ.
ತಡಿಯ.
ನೀವು ಕೊಳಿ ಯಾಸ ಮಾಡ್ಬಿಡಿ, ಸುಮ್ಮನಿರ್ರಿ ನೀವು.
ಅಲ್ಲೇ ಬರುತ್ತೆ ಹಂಗಲ್ಲ,
ಹಾ ಅವೆಲ್ಲ ಮಾಡ್ಬಿಡಿ ನೀವು, ನಂಗೆ ಆಗಲ್ಲ,
ಇತ್ತ ಬಾರ ಬರುತ್ತೆ, ಬಿಡು ಇತ್ತ ಬಾ ಮರ, ನೀ ವ್ಯಾಪಾರ ಆಗಲ್ಲ.
ಬೇಡ, ಸುಮ್ಮನಿರ್ ನೀವು, ಸುಮ್ಮನಿರ್. ಮತ್ ನೀವು ಮೈಗೆ ಎಲ್ಲ ಮುಟ್ಬಿಡಿ.
ಈ ತರ್ವೆ ಅಲ್ಲ.
ಮಲ್ಕೇಳ್ರ, ಒಂಚೂರು ಮಾಲೀಸ್ ಗೀಲೀಸ್ ಮಾಡ್ತೀನಿ, ಮೈ ಮೇಲೆ ತಿಕ್ತೀನ್ರ, ಮಲ್ಕೇಳಿ.
ಎಂತದ ಮಾರತಿ. ಯಪ್ಪ ಅವ್ವ, ಮೈಕೈ ನೋವು.
ಅವ್ವ ಹೊರೆ ಹೊತ್ತು ಹೊತ್ತು ಕುಟ್ಟಿಗೆ ಚೆಂಡು ಕೆಳಗೆ ಒಂದ್ ಮನೆ ಹೊಟ್ರಗಟ್ಟು ಹೋಯ್ತು.
ಅವ್ವ,
ವಾ, ಏ ಕಾಲು ಕಾಲು ಕಾಲು.
ಇವತ್ತು ಸೂರ್ಯ ಯಾವ ದಿಕ್ಕ ಹುಟ್ಟಾನೆ? ಅಪ್ಪ ಯಾವ ಇಬ್ರು ಒಟ್ಟಿಗೆ ಇದಾರಲ್ಲ. ಓ, ಗೊತ್ತಾತ್ ಗೊತ್ತಾತು, ನಂಗೊಂದ್ ತಂಗಿನೋ ತಮ್ಮನೋ ಮಾಡಕ್ ಹೊಂಟೇನೆ. ಓ, ಇಲ್ಲ ಇಲ್ಲ ಇಲ್ಲ, ಯಾರು ಶಬ್ದ ಮಾಡ್ಬಿಡಿ, ತಮ್ಮನೋ ತಂಗಿನೋ ಮಾಡ್ಕೊಡ್ತಾರೆ, ನಾ ಹೋಗ್ತೀನಿ, ನಂಗೊಂದ್ ತಂಗಿನೇ ಬೇಕು.
ಹ್ಮ್. ಸಾಕು ಬಿಡು ಮರತಿದ್ದಿ, ಸಾಕು ಸಾಕು ಸಾಕು.
ಹೇಳಿ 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 ಸಾಕು. ಯಾರೋ ಹೊರಗೆ ಮಾತಾಡ್ದಂಗ ಆತಪ್ಪ.
ಯಾರೇ
ಯಾರ ಮನ್ಯಾರ ಯಾರು ನೋಡಿದ್ರೆ ನಾ ಸಿ ಎಸ್ ಸಿ ಗೊತ್ತಾದ್ರು ಬಿಡು, ಊರ್ ತುಂಬಾ ನಮ್ದೇ ಸುದ್ದಿ.
ಓ ಸುದ್ದಿ ಈಗ ಹಳ್ತಿನ ಕಾಲಕ್ಕೆ ಇವ್ರಿಗೇನೋ ಒಂಥರ ಆಗೈತೆ ಅಂತೇಳಿ ಬಾಬಾ.
ಹಾ ಧನ್ಯವಾದಗಳು, ನಿಮಗೆಲ್ಲ ಖುಷಿಯಾಗಿದೆ ಅಂತ ತಿಳ್ಕೊತೀವಿ. ಇದು ಈ ನಾಟಕನ ಮಾಡಿರೋದು ಸವಳ್ನಾಡು ಹಬ್ಬದಲ್ಲಿ ನಾಟಕ ಮಾಡಬೇಕು ಅಂತ ಆಯಿತು. ಎಲ್ಲ ಪಾತ್ರ ಎಲ್ಲ ಹಂಚಾಯಿತು. ಒಂದು ಲೇಡೀಸ್ ಪಾತ್ರಕ್ಕೆ ಒಂದು ಲೇಡೀಸ್ ಬೇಕಿತ್ತು, ಬಟ್ ಯಾರೂ ಸಿಗಲಿಲ್ಲ. ನಾನು ಡೈರೆಕ್ಷನ್ ಮಾಡ್ತಾಯಿದ್ದೆ, ನಾನೇ ಬರೆದಂಥ ನಾಟಕ. ಅಂದರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹಿಂದೆ ಈ ಥರ ಒಂದು ಭಾಷೆ ಇತ್ತು ಅನ್ನೋ ಒಂದು ವಿಷಯನ ಇಟ್ಕೊಂಡು ಮಾಡಿದೆ. ತುಂಬ ಇಷ್ಟ.